ಹಲೋ ಗೈಸ್, ಈ ಇಬ್ಬರು ಆಟಗಾರರನ್ನು ಬಿಟ್ಟು ಕೈ ಸುಟ್ಟುಕೊಂಡ್ರ RCB franchise? ನೋಡ್ಬೋದು, RCB ಈ ಬಾರಿ ಆಕ್ಷನ್ನಲ್ಲಿ ಈ ಇಬ್ಬರು ಸ್ಟಾರ್ ಆಟಗಾರರನ್ನು ಕೈ ಬಿಟ್ಟು ಈಗ ಕೈ ಸುಟ್ಟುಕೊಂಡಂತ ಹೇಳ್ಬೋದು. ಬಟ್ ಈ ಇಬ್ಬರು ಸ್ಟಾರ್ ಆಟಗಾರರು ಈಗ ಅಬ್ಬರಿಸಿ ಬರ್ತಿದ್ದಾರೆ. ಒಬ್ಬರು ಬ್ಯಾಟಿಂಗ್ನಲ್ಲಿ ಅಬ್ಬರಿಸಿದರೆ, ಇನ್ನೊಬ್ಬರು ಬಾಲಿಂಗ್ನಲ್ಲಿ ಚಮತ್ಕಾರ ತೋರುತ್ತಿದ್ದಾರೆ. ಆ ಇಬ್ಬರು ಬ್ಯಾಟ್ಸ್ಮನ್ಗಳು, ಇಬ್ಬರು ಆಟಗಾರರಪ್ಪ ಅಂತ ನೋಡಿದರೆ ನೋಡ್ಬೋದು. ಮೊದಲಿಗೆ ಒಬ್ಬ ಬ್ಯಾಟರ್ ಆದ Finn Allen ಅಂತ ಹೇಳ್ಬೋದು. Finn Allen ಬಿಟ್ಟು ಈಗ RCB ತಂಡ ದೊಡ್ಡ ತಪ್ಪು ಮಾಡಿದೆ. Finn Allen ಏನಪ್ಪ ಅಂದರೆ ಪಾಕಿಸ್ತಾನ ವಿರುದ್ಧ ಏಕದಿನ ಕ್ರಿಕೆಟ್ನಲ್ಲಿ ಈಗ ವಿಶ್ವ ದಾಖಲೆ ಬರೆದಿದ್ದಾರೆ. ಏನಪ್ಪ ದಾಖಲೆ ಅಂತ ನೋಡೋದಾದರೆ ನೋಡ್ಬೋದು. ಇನ್ನು ಒಟ್ಟಾರೆಯಾಗಿ ಇವರು ಪಾಕಿಸ್ತಾನ ವಿರುದ್ಧ ಕೇವಲ 62 ಬಾಲ್ಗೆ 137 ರನ್ ಗಳಿಸಿದ್ದಾರೆ. ಈ ಒಂದು ಆಟಗಾರ ಬರೋಬ್ಬರಿ ಈಗ 16 ಸಿಕ್ಸ್ ಮತ್ತು 5 ಭರ್ಜರಿಯಾದ ಫೋರ್ ಕೂಡ ಇವರು ಗಳಿಸಿಕೊಂಡರು. ಈ ಮೂಲಕ ಐತಿಹಾಸಿಕ ವಿಶ್ವ ದಾಖಲೆ ಕೂಡ ಇವರು ಕ್ರಿಕೆಟ್ನಲ್ಲಿ ಬರೆದಿದ್ದಾರೆ. ಇನ್ನು ಅದೇ ರೀತಿಯಾಗಿ ಮತ್ತೋರ್ವ ಆಟಗಾರಪ್ಪ ಅಂತಂದರೆ wanindu hasaranga. ಈ ಬಾರಿ wanindu hasaranga ಅವರನ್ನು ಕೂಡ RCB IPL ಆಕ್ಷನ್ನಲ್ಲಿ ಕೈ ಬಿಟ್ಟಿದೆ. ಹೀಗಾಗಿ ಈ ಸ್ಟಾರ್ ಆಟಗಾರರನ್ನ ಕೈ ಬಿಟ್ಟ ಮೇಲೆ wanindu hasaranga ಈಗ ಬಾಲಿಂಗ್ನಲ್ಲಿ ಗರ್ಜಿಸಿದ್ದಾರೆ. ಜಿಂಬಾಬ್ವೆ ವಿರುದ್ಧ ಮೂರನೇ ಏಕದಿನ ಪಂದ್ಯದಲ್ಲಿ 19 ರನ್ ನೀಡಿ 7 ವಿಕೆಟ್ ಪಡೆದು ಇವರು ಮಿಂಚಿದರು. ಬಟ್ ಇದೀಗ ಈ ಇಬ್ಬರು ಸ್ಟಾರ್ ಆಟಗಾರರನ್ನು ಬಿಟ್ಟು RCB ತಂಡ ದೊಡ್ಡ ಮೋಸ ಮಾಡಿಕೊಂಡಂತ ಹೇಳ್ಬೋದು. ಹೀಗಾಗಿ RCB ನಸೀಬ್ ಯಾಕೋ ಸರಿಯಿಲ್ಲ. ಬಟ್ RCB ತಂಡದಲ್ಲಿದ್ದಾಗ ಇವರಿಗೆ ಅಂದರೆ Finn Allen ಅವರಿಗೆ ಅವಕಾಶ ಕೊಟ್ಟಿರಲಿಲ್ಲ. 3 ವರ್ಷದಿಂದ ಕೂಡ ಈ ಒಂದು ಆಟಗಾರ ಈಗ RCB ತಂಡದಲ್ಲಿದ್ದರೂ ಕೂಡ ಕೆಲವೇ ಕೆಲವೇ ಪಂದ್ಯ ಮಾತ್ರ ಆಡಿದರು. ಇನ್ನು wanindu hasaranga ಅವರಿಗೆ RCB ತಂಡದಲ್ಲಿದ್ದರು. ಬಟ್ ಕಳೆದ ಬಾರಿಯ IPLನಲ್ಲಿ ಕಳಪೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದರಿಂದ ಈ ಬಾರಿ ಆಕ್ಷನಲ್ಲಿ ಕೈ ಬಿಟ್ಟರು. ಬಟ್ RCB ದೊಡ್ಡ ತಪ್ಪು ಮಾಡಿದೆ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.